ಮತ್ತು ನಮ್ಮ ಅಗ್ರಿಮೆಂಟ್ ಗಾಡಿ ವಾಹನ ನೋಂದಣಿ ಮಾಡ್ಕೊಳ್ಳೋ ಟೈಮ್ದಾಗ ನಮ್ಮ ವಾಹನ ಮಾಲೀಕರಿಗೆ ಅನೇಕ ರೀತಿಯ ಒಳಗೆ ಹೆರೆಸ್ಮೆಂಟ್ ಮಾಡ್ಲಕತ್ತಾರ. ಅನೇಕ ನೂರಾರು ಕಂಡೀಷನ್ಗಳು ಹಾಕಿ ನಮ್ಗೆ ಅಗ್ರಿಮೆಂಟ್ ಮಾಡ್ಕೋತಾರ. ಮತ್ತು ನಮಗೆ ಕೊಡ್ತಕ್ಕಂಥ ಮುಂಗಡ ಹಣವನ್ನು 2, 3, 4 ಕಂತು ಮಾಡಿ ರೊಕ್ಕ ಕೊಡ್ಲಕತ್ತಾರ. ಹಿಂಗಾಗಿ ನಾವು ಭಾಳ ತೊಂದರೆ ಒಳಗಿದ್ದೇವೆ. ಅದಕ್ಕಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಒಂದು ಸಮಸ್ಯೆಗೆ ಸ್ಪಂದಿಸಿ ನಮ್ಗೆ ನ್ಯಾಯ ಕೊಡಿಸ್ಬೇಕಂತ ಹೇಳಿ ಅವರಲ್ಲಿ ಮನವಿ ಸಲ್ಲಿಸಲಿಕ್ಕೆ ನಾವು ಬಂದಿದ್ದಾಗ್ಯದ. ಧನ್ಯವಾದಗಳು.
ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿಯ ಎದುರುಗಡೆ ಒಂದು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಈ ಪ್ರತಿಭಟನೆಯಲ್ಲಿ ಕಬ್ಬು ಕಟಾವುದಾರರು ಹಾಗೂ ಸಾಗಾಣಿಕೆದಾರರಾದಂಥ ಎಲ್ಲ ನಮ್ಮ ರೈತಾಪಿ ಕೂಲಿ ಕಾರ್ಮಿಕರು ಇವತ್ತು ಬೀದಿಗಿಳಿಯುವಂಥ ಸ್ಥಿತಿ ಮಾನ್ಯ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಬಂದಿದೆ. ಕಾರಣ ಏನು ಅಂತಂದ್ರೆ, 2023-24ರಲ್ಲಿ ಸೆಸ್ಮಾದಲ್ಲಿ ಒಂದು ಕಾನೂನನ್ನು ಜಾರಿಗೆ ಆಯಿತು. ಪ್ರತಿ 4 ವರ್ಷಕ್ಕೂ ಒಂದು ಸಲ ಏನಪ್ಪಾ ಅಂದ್ರೆ ಕಬ್ಬು ಕಟಾವುದಾರರಿಗೆ ಮತ್ತು ಸಾಗಾಣಿಕೆದಾರರಿಗೆ ಹೆಚ್ಚುವರಿ 114 ರೂಪಾಯಿಯನ್ನ ಪಾವತಿಸಬೇಕು ಪ್ರತಿ ಟನ್ನಿಗೆ ಅಂತ ಹೇಳಿ ಆದೇಶ ಆಗಿತ್ತು. ಅದರ ಪ್ರಕಾರ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಬಾಲಾಜಿ ಶುಗರ್ಸ್ ಲಿಮಿಟೆಡ್ ಸಕ್ಕರೆ ಕಾರ್ಖಾನೆಯು 114 ರೂಪಾಯಿಯಲ್ಲಿ ಮೊದಲೇ ಕಂತಲ್ಲೇ 57 ರೂಪಾಯಿಯನ್ನ ಎಲ್ಲ ಕೂಲಿ ಕಾರ್ಮಿಕರಿಗೆ ಪಾವತಿಸಿತ್ತು. ಆದ್ರ ಈ ಬಂಡ KPR ಕಾರ್ಖಾನೆ ನಮ್ಮ ರೈತಾಪಿ ಕೂಲಿ ಕಾರ್ಮಿಕರಿಗೆ, ಟ್ರ್ಯಾಕ್ಟರ್ ಮಾಲೀಕರಿಗೆ ಇಷ್ಟೊಂದು ಒಂದು ಗುಂಡಾಗಿರಿ ವರ್ತನೆಯನ್ನ ಕಾರ್ಖಾನೆಯಲ್ಲಿ ನಮಗ ಎದ್ದು ಕಾಣಿಸ್ತು ಅಂತ ನಮಗ ಸ್ಪಷ್ಟವಾಗಿ ಗೋಚರಿಸ್ತು. ಯಾಕಂದ್ರೆ ಸುಮಾರು 6 ತಿಂಗಳ ಸಮಯ ತಗೊಂಡ್ರು. ಇವತ್ತಾಗ್ತೀವಿ, ಚೇರ್ಮನ್ರು ಕೇಳ್ತೀವಿ, ನಾಳೆ ಕೇಳ್ತೀವಿ ಅಂತೇಳಿ ಕೊನೆಗೊಂದಿನ ಆಲ್ಮೇಲ್ದ KPR ಸಕ್ಕರೆ ಕಾರ್ಖಾನೆ ಎದುರುಗಡೆ ಸತತವಾಗಿ ಹಗಲು ರಾತ್ರಿ ಒಂದು ವಾರ ನಿರಂತರ ಧರಣಿ ಸತ್ಯಾಗ್ರಹ ಕೈಗೊಂಡ ನಂತರ ಮಾನ್ಯ ಶಾಸಕರು ಅಶೋಕ್ ಮನಗುಳಿ ಅವರು ಮತ್ತು ಇಂಡಿ ವಿಭಾಗದ AC ಅವರು ಆಲ್ಮೇಲ್ ತಾಲೂಕದ ತಾಲೂಕಾಧಿಕಾರಿಗಳ ಕಚೇರಿ ಎದುರುಗಡೆ ಆಲ್ಮೇಲ ತಾಲೂಕಿನ ಎಲ್ಲ ಕಬ್ಬು ಕಟಾವುದಾರರು ಮತ್ತು ಸಾಗಾಣಿಕೆದಾರರ ಕೂಲಿ ಕಾರ್ಮಿಕರು ಒಂದು ಸಂಘಟನೆಯಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ದೂರನ್ನು ಸಲ್ಲಿಸ್ತಾ ಇದ್ದು, ಕಾರಣ ಏನು ಅಂತಂದ್ರೆ 2023-24ರಲ್ಲಿ ಸೆಸ್ಮಾದಲ್ಲಿ ಜಾರಿ ಇರುವಂಥ 114 ರೂಪಾಯಿ ಪ್ರತಿ ಟನ್ನಿಗೆ ಕೂಲಿ ಕಾರ್ಮಿಕ ಹೆಚ್ಚುವರಿ ಬಾಕಿ ಹಣವನ್ನ ಇದುವರೆಗೂ ಉಳಿಸ್ಕೊಂಡಿದ್ದಾರೆ. ಕೇವಲ ಏನಪ್ಪಾ ಅಂದ್ರ 75% ಮಾತ್ರ ಪಾವತಿ ಮಾಡಿದ್ದಾರೆ ಮತ್ತು ಕೆಲವೊಂದಿಷ್ಟು ಜನರಿಗೆ 50% ಮಾಡಿದ್ದಾರೆ. ಇದು 114 ರೂಪಾಯಿ ಒಟ್ಟು ಪಾವತಿ ಆಗುವವರೆಗೂ ನಾವು ನಿರಂತರವಾಗಿ ಮುಂದಿನ ದಿನಮಾನಗಳಲ್ಲಿ ಹೋರಾಟ ಮಾಡ್ತೀವಿ. ಅದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ತುರ್ತಾಗಿ, ಇದು ಕೇವಲ KPR ಮೇಲೆ ಮಾತ್ರ ಅಲ್ಲ, ಈ ನಮ್ಮ ಜಿಲ್ಲೆಯಲ್ಲಿ ಉಳಿದ ಎಲ್ಲ ಒಂದು ಸಕ್ಕರೆ ಕಾರ್ಖಾನೆಗಳಲ್ಲಿ ಬಾಲಾಜಿ ಶುಗರ್ಸ್ ಲಿಮಿಟೆಡ್ ಯರಗಲ್ ಮುದ್ದೇಬಿಹಾಳ ತಾಲೂಕು ಒಂದು ಹೊರತುಪಡಿಸಿ ಉಳಿದ ಎಲ್ಲ ಕಾರ್ಖಾನೆಗಳು ಇನ್ನೂ 57 ರೂಪಾಯಿ ಬಾಕಿ ಉಳಿಸ್ಕೊಂಡಿದ್ದಾವ. ಮಾನ್ಯ ಜಿಲ್ಲಾಧಿಕಾರಿಗಳು ತಕ್ಷಣವೇ ಒಂದು ಜಿಲ್ಲೆಯಲ್ಲಿ ಸಭೆಯನ್ನು ಕರೆದು ಕೂಲಿ ಕಾರ್ಮಿಕರು, ಟ್ರ್ಯಾಕ್ಟರ್ ಮಾಲೀಕರು ಮತ್ತು ರೈತರು, ಆಮೇಲೆ ಜಿಲ್ಲಾಡಳಿತ, ಆಮೇಲೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಎಲ್ಲರ ಸಮಕ್ಷಮದಲ್ಲಿ ಒಂದು ಸಭೆ ಆಗಬೇಕು. ಇದನ್ನ ಇತ್ಯರ್ಥಪಡಿಸಿದ ಮೇಲೇ ಕಟಿಂಗ್ ಆರ್ಡರನ್ನು ಕೊಡಬೇಕು ಮಾನ್ಯ ಜಿಲ್ಲಾಧಿಕಾರಿಗಳು ಈ 2025-26ನೇ ಸಾಲಿಂದು ಅನ್ನುವಂಥ ನಮ್ಮ ಆಗ್ರಹ ಆಗೈತಿ. ಮತ್ತು ಏನಪ್ಪಾ ಅಂದ್ರೆ ಇನ್ನೂ ನಮ್ಮ ರೈತರಿಗೆ ಈ ಕಾರ್ಖಾನೆಗಳು ತಮ್ಮದೇ ಆದಂಥ ಒಂದು ನಿರ್ಧಾರವನ್ನು ಕಬ್ಬಿನ ಬೆಲೆಯನ್ನು ನಿಗದಿ ಮಾಡ್ತಾವು. ಒಂದು ಕಾರ್ಖಾನೆ 2900, ಒಂದು ಕಾರ್ಖಾನೆ 3000, ಒಂದು ಕಾರ್ಖಾನೆ 3100. ಇದು ಎಲ್ಲ ಹೋಗಲಾಡಬೇಕು. ಜಿಲ್ಲೆಗೆ ಒಂದೇ ದರ ನಿಗದಿ ಆಗಬೇಕು. ಅದು ಏನಪ್ಪಾ ಅಂದ್ರೆ ರೈತ ಪರವಾಗಿ ಮತ್ತು ಕೂಲಿ ಕಾರ್ಮಿಕರ ಪರವಾಗಿ ದರ ನಿಗದಿ ಆಗಬೇಕು ಅನ್ನೋಂಥ ನಮ್ಮ ಆಗ್ರಹ ಐತಿ. ಜಿಲ್ಲಾಧ್ಯಕ್ಷರು, ಉತ್ತರ ಕರ್ನಾಟಕ ರಾಜ್ಯ ರೈತ ಸಂಘ, ವಿಜಯಪುರ ಜಿಲ್ಲಾ ಸಮಿತಿ.
ಸಂಘ ಹಾಗೂ ಸಾಗಾಣಿಕೆದಾರರ ಸಂಘದ ವತಿಯಿಂದ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಏನಪ್ಪಾ ಅಂತಂದ್ರೆ KPR ಅನ್ನುವಂಥ ಒಂದು ಸಕ್ಕರೆ ಕಾರ್ಖಾನೆ ಮಾಲೀಕತ್ವದಲ್ಲಿ ಏನಾಗಿತ್ತಪ್ಪ ಅಂತಂದ್ರೆ ಕಬ್ಬು ಕಟಾವುದಾರರಿಗೆ 114 ರೂಪಾಯಿ ಬೆಂಬಲ ಬೆಲೆಯನ್ನು ಕೊಡಬೇಕಾಗಿತ್ತು ಸರ್ಕಾರ ನಿಗದಿಯ ಪ್ರಕಾರ. ಆದ್ರೆ ಇವತ್ತು KPR company, KPR ಸಕ್ಕರೆ ಕಾರ್ಖಾನೆ ಮಾಡಿದಪ್ಪ ಅಂತಂದ್ರೆ 57 ರೂಪಾಯಿ ಮಾತ್ರ ಆ ಕಬ್ಬು ಕಟಾವುದಾರರಿಗೆ ನೀಡಿದ್ದು, ಇನ್ನೂ ಬಾಕಿ ಉಳಿದ ಅಮೌಂಟನ್ನು ಕೊಡಬೇಕಾಗಿತ್ತು. 28.50 ಪೈಸೆ ಅವರು ಇಟ್ಕೊಂಡು ಕೊಟ್ಟು ಇನ್ನೂ ಉಳಿದ 28.50 ಪೈಸೆಯನ್ನ ಕೊಡದೆ ಈ ಕಬ್ಬು ಕಟಾವುದಾರರನ್ನ ಸತಾಯಿಸ್ತಾ ಇದ್ದಾರೆ. ಆ ಕೇಳಕ ಹೋದ್ರಪ್ಪ ಏನ್ ಮಾಡ್ತಾರಪ್ಪ ಅಂದ್ರೆ ಅವ್ರ ಮೇಲೆ ಗುಂಡಾಯಿಸಮ್ ಮಾಡ್ತಾ ಇದ್ದಾರೆ, ರೌಡಿಸಮ್. ನೀವು ನಮ್ಮ ಫ್ಯಾಕ್ಟ್ರಿ ಕಡೆ ಬಂದ್ರೆ ನೋಡಿ ಅನ್ನುವಂಥ ಮಾತನ್ನ ಅವ್ರಿಗೆ ಭಯ ಹುಟ್ಟಿಸಿ ಅವ್ರ ಮೇಲೆ ಒಂದು ಹಲ್ಲೆಯನ್ನು ಕೂಡ ಮಾಡಿದಾರೆ ಅನ್ನುವಂಥ ಸುದ್ದಿ ಕೂಡ ಐತಿ ಈಗ. ಹಾಗಾಗಿ ಏನು ನಾವು ಸರ್ಕಾರ ಕೇಳ್ಕೊತೀವಪ್ಪ ಅಂತಂದ್ರೆ ಜಿಲ್ಲಾಧಿಕಾರಿಗಳಿಗೆ ಏನು ಈ KPR ಸಕ್ಕರೆ ಕಾರ್ಖಾನೆ ಐತಿ, ಇದರ ಪರವಾನಗಿಯನ್ನ ರದ್ದುಪಡಿಸಿ ಇವ್ರಿಗೆ ಕೊಡಬೇಕಂತ ಬಾಕಿಯನ್ನ ಕೊಡಿಸಿ ಆ ಪರವಾನಗಿಯನ್ನು ರದ್ದುಪಡಿಸ್ಬೇಕಂತ ನಾವು ಸರ್ಕಾರಕ್ಕೆ ಹಾಗೂ ಜಿಲ್ಲಾಡಳಿತಕ್ಕೆ ನಾವು ಮನವಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಾವು ಸಂಜು ಕಂಬಾಗಿ, ಕರ್ನಾಟಕದಲ್ಲಿ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ, ಬೆಳಗಾವಿ ವಿಭಾಗ ಸಂಚಾಲಕರು, ವಿಜಯಪುರ.
ತಾಲೂಕು ಕಬ್ಬು ಕಟಾವು ಮತ್ತು ಸಾಗಾಣಿಕೆದಾರರ ಸಂಘದ ಎಲ್ಲ ಸದಸ್ಯರು ಇವತ್ತಿನ ದಿನ ಏನು ಹೋರಾಟ ಏನು ಹಮ್ಮಿಕೊಂಡಿವಪ್ಪ ಅಂದ್ರೆ, ಏನು ಕೂಲಿ ಕಾರ್ಮಿಕರ ಹಣ 114 ರೂಪಾಯಿ ರೇಟ್ ಹೆಚ್ಚಾಗ್ಯದ. ಅದರ ಪ್ರಕಾರ ನಮ್ಮ KPR ಫ್ಯಾಕ್ಟ್ರಿಯವರು 57 ರೂಪಾಯಿ ಹಾಕ್ಯಾರ ಮತ್ತು ಇನ್ನು 75 ರೂಪಾಯಿ ಹಾಕ್ಯಾರ. ಅದರ ವಿರುದ್ಧವಾಗಿ ನಾವು ಇವತ್ತು ಹೋರಾಟ ಹಮ್ಮಿಕೊಂಡಿದ್ದೆವು. ಯಾವ ವಿಷಯಕ್ಕಾಗಪ್ಪ ಅಂತಂದ್ರೆ, ಏನು ನಾವು ಹಣವನ್ನು ಕೇಳಲು ಹೋದಾಗ ಹಣವನ್ನು ಕೊಡದೆ ನಮ್ಮನ್ನು ಸತಾಯಿಸ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು KPR factory ವಿರುದ್ಧ ಇವತ್ತಿನ ಹೋರಾಟ ಹಮ್ಮಿಕೊಂಡಿವಿ. ಇನ್ನು ಮುಂದಿನ ದಿನಮಾನದಾಗ ಇವರು ಹಣ ಕೊಡದೆ ಹೋದಲ್ಲಿ ನಾವು KPR factory ಬೇಗ ಹಾಕಿ ಮುಂದಿನ ದಿನಮಾನದಾಗ ಹೋರಾಟ ಮಾಡ್ತೀವಿ ಅಂತ ಹೇಳಿ KPR ಆಡಳಿತ ಮಂಡಳಿಗೆ ಎಚ್ಚರಿಕೆ ಕೊಡ್ತೀವಿ ಮಾಧ್ಯಮದ ಮುಖಾಂತರ.
ಸರ್, KPR ಆಡಳಿತ ಎಷ್ಟು ತಿಂಗಳು ಹಣ ಬಾಕಿ ಇದೆ ನಮ್ಮದು ಇದು?
2023-24ನೇ ಸಾಲಿಂದು ಬಾಕಿ ಹಣ ಇದು.
ಹಾಂ ಹಾಂ ರೀ. ಯಾರು ಎಷ್ಟು ಎಷ್ಟು ಮಂದಿಗೆ ಬಾಕಿ ಇದೆ? ಆದರೆ ಎಲ್ಲರದ್ದು ಬಾಕಿ ಬಾಕಿ ಇದ್ರೆ ಕೆಲವು ಮಂದಿ ಕೊಟ್ರೆ, ಕೆಲವು ಮಂದಿ
ಟೋಟಲಿ 600 ಗಾಡಿ ಅಗ್ರಿಮೆಂಟ್ ಆಗ್ತಾವ. 600 ಗಾಡಿ ಅಗ್ರಿಮೆಂಟ್ ಮಾಲಕರದು ಹಣ ಪಾವತಿ ಬಾಕಿ ಅದಾವ.
ಅವರ ಸಂಬಂಧಪಟ್ಟ ಅದಕ್ಕೆ ಅವ್ರು ಏನು ಹೇಳ್ಯಾರ ಮಾಲೀಕರು ಇದ್ರ ಬಗ್ಗೆ?
ಅವ್ರ ಏನದ ಮಾಲಕರು ಬಂದು ಭೇಟಿ ಮಾಡಿಸ್ತೀವಿ ಅಂತೇಳಿ ಇವಾಗ 2 ವರ್ಷ ಆಯ್ತು ಇವತ್ತು ಹೇಳ್ಕೊತ ಬರ್ತಾ ಇದ್ದವ್ರು.
ಹೆಸರು ಹೇಳ್ರಿ.
ಶಶಿಧರ್ ನಾಯ್ಕೋಡಿ, ಆಲ್ಮೇಲ್ ತಾಲೂಕು ಕಬ್ಬು ಕಟಾವುದಾರರ ಸಂಘದ ಅಧ್ಯಕ್ಷರು. 57 ರೂಪಾಯಿ ಬಾಕಿ ಅದ.
ಏನ್ ಸರ್, ನಮ್ಮ ಬೇಡಿಕೆ ಏನಪ್ಪಾ ಅಂತಂದ್ರ, ಏನ್ ಉಳಿದ ಬಾಕಿ ಹಣ ಐತಂದ್ರ ಅದನ್ನ ಕಬ್ಬು ಕಟಾವುದಾರರು ಮಾಡ್ತಾರ ಸಂಘ ಐತೆ ಸರ್, ಅವ್ರಿಗೆಲ್ಲರಿಗೂ ಅದನ್ನ ಸಂದಾಯ ಮಾಡ್ಬೇಕಂತ ಒಬ್ಬರಲ್ಲ ಓದ್ತೀವಿ ಸರ್.
ದಯಮಾಡಿ ಸರ್ ಇದು ದಯಮಾಡಿ ಸರ್ ಇದು ಮಧ್ಯಸ್ಥಿಕೆ ವಹಿಸಿದು ವ್ಯವಸ್ಥೆ ಮಾಡ್ಬೇಕು
ಸರ್. ಇದ್ರದ್ದು ಏನೈತೆ ಅಂದ್ರೆ ಟೋಟಲ್ ಸರ್, ಟೋಟಲ್ ಇಡೀ ನಮ್ಮ ಸರ್ ಇಡೀ 10 ಶುಗರ್ ಕಾರ್ಖಾನೆಗಳಿದಾವೆ ಸರ್.
ಬಾರ ಬಾರ ಹೋಗಿಸ್ಬಿಡ್ರಿ.
ಅದರಲ್ಲಿ 57 ರೂಪಾಯಿನ ಮಾತ್ರ ಪಾವತಿಸಿದವು ಸರ್. ಇದು ಹೆಚ್ಚುವರಿ ಹಣ ಸರ್. 2023-24ರಲ್ಲಿ ಸೆಸ್ಮಾದಲ್ಲಿ ಜಾರಿಗೆ ಆದಂಥದ್ದು ಹೆಚ್ಚುವರಿ 114 ರೂಪಾಯಿ ಪ್ರತಿ ಟನ್ನಿಗೆ ಬಿಡುಗಡೆ ಆಗಿದೆ ಸರ್. ಇದು ಇವರು ಕಬ್ಬು ಕಾರ್ಖಾನೆಯವರು ಏನ್ ಮಾಡಾಕತ್ತಾರೆ ಸರ್, 57 ರೂಪಾಯಿ ಎಲ್ಲರೂ ಕೊಟ್ಟಿದ್ದಾರೆ. ಆದ್ರೆ ಉಳಿದ ಬಾಕಿ ಹಣ ಇವರು ಯಾರು ಕಾರ್ಖಾನೆಗಳು ಕೊಡ್ತಾ ಇಲ್ಲ. ಅದಕ್ಕೆ ನಮ್ಮದೇನು ಆಗ್ರಹ ಅಂತಂದ್ರೆ, ಈ ಸಕ್ಕರೆ ಕಾರ್ಖಾನೆಯವರು ಮತ್ತು ರೈತರು, ಆಮೇಲೆ ಕೂಲಿ ಕಾರ್ಮಿಕರು, ರೈತ ಕೂಲಿ ಕಾರ್ಮಿಕರು ಸಮಕ್ಷಮದಲ್ಲಿ ಜಿಲ್ಲಾಡಳಿತ ಒಂದು ಸಭೆ ಆಗ್ಬೇಕು ಸರ್. ಅಲ್ಲಿ ಏನು ರೈತರ ಕುಂದು ಕೊರತೆಗಳದಾವು, FRP ದರ ಮತ್ತು ಒಂದು ಕಾರ್ಖಾನೆಗಿದ್ದಂತ FRP ದರ ಇನ್ನೊಂದಕ್ಕಿಲ್ಲ ಮತ್ತೊಂದಕ್ಕಿಲ್ಲ ಸರ್. ತಾವು ನಿರ್ಧಾರ ಮಾಡಿದೇ ರೇಟ್ ಅದು. ಅದು ಎಲ್ಲ ನಾವು ಈ ಸಾಗಾಣಿಕೆದಾರರು ಅದೇ ಒಪ್ಕೊಂಡು ತಗೋಬೇಕು, ಆಮೇಲೆ ರೈತರು ಅದೇ ತಗೋಬೇಕು. ಇದು ಹಿಂಗಾಗಿ ಇವ್ರು ಎಲ್ಲರೂ ಏನಪ್ಪಾ ಅಂದ್ರೆ ಬ್ರಿಟಿಷ್ ಆಡಳಿತ ನೀತಿಯನ್ನ ಸಕ್ಕರೆ ಕಾರ್ಖಾನೆಗೆ ನಡೆದ ಸರ್. ಒಂದೇ ಹೇಳ್ಬೇಕಂದ್ರೆ ಒಂದೇ ಮಾತಲ್ಲಿ. ಮತ್ತೆ ವಿಶೇಷವಾಗಿ KPR ಆಡಳಿತದಲ್ಲಿ ಯಾವ ತರ ಅಂದ್ರೆ ಗುಂಡಾಗಳನ್ನ ಸಾಕೊಂಡು ಕಾರ್ಖಾನೆ ನಡೆಸ್ತಿದಾರ ಒಂದೇ ಮಾತಲ್ಲಿ. ಬಹಳಷ್ಟು ಐತಿ. ಅದಕ್ಕೆ ನಮ್ಮ ಎಲ್ಲ ಇದು ಕೇವಲ ಒಂದು ನಿಮಿಷದಲ್ಲಿ ಮುಗಿಯುವಂತ ವಿಷಯ ಅಲ್ಲ.
ಹಾ ಸರ್. ಯಾಕಂದ್ರೆ ಅವ್ರು ಬರ್ತಕ್ಕಂಥ ಗಾಡಿಗಳು ಕಾಟನೆ ಬೇರೆ ಆಗ್ತಾವ್ರಿ, ನಮ್ಮ ಗಾಡಿಗಳು.